ನಮಸ್ತೆ ವೀಕ್ಷಕರೇ, ಸಿ ಎಸ್ ಆಟೋ ಮೋಟಾರ್ ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಇದು ಫೋರ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ?
ಹೌದು ಸರ್.
ಹಾಂ ಸರ್, ಇದು ಯಾವ ಮಾಡಲ್ ಸರು? ಯಾರು ಇದು, ಯಾವ ಇದು ಗಾಡಿ ಇದು?
ಸರ, ಬಿ ಸಿಕ್ಸ್ ಮಾಡ ಇದು ರೀ ಗಾಡಿ ರೀ, ಫೋರ್ಸ್ ಗಾಡಿ.
ಫೋರ್ಸ್ ತೂಫಾನಾ ಕ್ರೋಸರಾ ಸರ್ ಇದು? City pickup?
Cruiser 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 Toofan ರೀ, ಬಿ ಸಿಕ್ಸ್. ಹೊಸ model ಐತಿ ನೋಡಿರಿ.
B S six B S six top end ಮಾಡಲ್ಲ?
ಹೊಸ ಮಾಡೆಲ್ ರೀ. ಹಾಂ ಹಾಂ.
ಓಕೆ ಸರ್, ಇದು ಎಷ್ಟು running?
Two thousand twenty three end, two thousand twenty three end.
ಎರಡು ಸಾವಿರದ ಇಪ್ಪತ್ತ್ಮೂರಾ ಮಾಡಲು?
ಹಾಂ, ಎರಡು ಸಾವಿರದ ಇಪ್ಪತ್ತ್ಮೂರು. ಹಾಂ.
ಓಕೆ ಸರ್, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಒಂದು ಸಿಕ್ಸ್ಟಿ ತೌಸಂಡ್ ಆಗಿದೆ ನೋಡಿ ಸರ್.
ಐವತ್ತು ಸಾವಿರ ಗಾಡಿ ರನ್ನಿಂಗ್ ಆಗಿದೆನಾ?
ಹಾಂ.
Okay sir, insurance, F C, tax ಎಲ್ಲ ರನ್ನಿಂಗ್?
insurance insurance ಸರ ಒಂದು ಈಗ ತುಂಬಿರಿ ಸರ, ಐದಾರು ತಿಂಗಳು, ಆರು ತಿಂಗಳು ಆತು ಸರ್.
ಆರು ತಿಂಗಳಾಗಿದೆನಾ ಲೈಸೆನ್ಸ್ ಇದು ಇನ್ಸೂರೆನ್ಸ್ ತುಂಬಿ?
ಹಾಂ ಹಾಂ ಹಾಂ.
Okay sir, F C running ಐತಾ?
ಯೆಲ್ಲೋ ಯೆಲ್ಲೋ ಬೋರ್ಡ್ ಐತೆ ಸರ್.
ಅದೇ ಸರ್, ಪರ್ಮನೆಂಟ್ ಇದೆನಾ?
ಹಾಂ, ಪರ್ಮಿಟ್ ಐತೆ.
ಓಕೆ ಸರ್, ಓಕೆ. ಇದು ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಹಾಂ, ಸಾಲ ಇದೆ ರೀ.
ಹೌದಾ ಸರ್?
ಪ್ರೈವೇಟ್ ಬ್ಯಾಂಕ್ ಸಾಲ.
ಪ್ರೈವೇಟ್ ಬ್ಯಾಂಕಲ್ಲಿದೆನಾ ಏನು ಫೈನಾನ್ಸಲ್ಲಿದೆನಾ?
ಏ, ಪ್ರೈವೇಟ್ ಬ್ಯಾಂಕ್ದಲ್ಲಿ ಇದೆ.
ಹೌದಾ ಸರ್, ಎಷ್ಟಿದೆ ಸಾಲ?
ಸರ್, ಹನ್ನೊಂದು ಲಕ್ಷ ತೊಗೊಂಡೀನಿ ರೀ. ಎಷ್ಟು ಉಳ್ದೈತೆ?
ಹನ್ನೊಂದು ಲಕ್ಷ.
ಒಂದು ಏಳು ಒಂಬತ್ತು ಉಳ್ದಿರ್ಬೇಕು.
ಇನ್ನೂ ಒಂಬತ್ತು ಲಕ್ಷ ತುಂಬೋದಿದೆ.
ಹಾಂ.
ಓಕೆ ಸರ್, ಓಕೆ. ಒಂದು ಕಂತಿಗೆ ಎಷ್ಟು ಬರುತ್ತೆ ಸರ್ ಅದು?
ಇಪ್ಪತ್ತೈದು ಸಾವಿರ ರೂಪಾಯಿ ಕಂತು ಐತೆ ಸರ್.
ಒಂದು ಕಂತಿಗೆ ಇಪ್ಪತ್ತೈದು ಸಾವಿರ.
ಹ್ಞೂ.
ಓಕೆ ಸರ್, ಇನ್ನೂ ಎಷ್ಟು ಕಂತಿದಾವೆ?
ಸರ, ಮೂ ನಾ ಐದು ವರ್ಷದ ಲೋನ್ ರೀ ಅದು, ಇನ್ನೂ ಎರಡು ಮೂರು ವರ್ಷ ಐತಿ.
ಇನ್ನೂ ಮೂರು ವರ್ಷ ಲೋನ್ ಇದೆನಾ?
ಹ್ಞೂ ಹ್ಞೂ.
ಓಕೆ ಸರ್, ಓಕೆ. ಇನ್ನೂ ಮೂವತ್ತಾರು ಕಂತಿದಾವೆ.
ಹ್ಞೂ.
ಓಕೆ ಸರ್, ಗಾಡಿ ಟೈರ್ ಎಲ್ಲ ಯಾವ ಕಂಡೀಷನ್ ಇದಾವೆ?
ಟೈರ್ ಫಿಫ್ಟಿ ಪರ್ಸೆಂಟ್ ಇದಾವೆ ನೋಡಿರಿ ಸರ್.
ಫಿಫ್ಟಿ ಪರ್ಸೆಂಟ್, ಐದು ಟೈರ್ ಫಿಫ್ಟಿ ಪರ್ಸೆಂಟ್ ಇದಾವಾ?
ಹ್ಞೂ. ಅಯ್ಯೋ, ನಾಲ್ಕಲ್ಲಿ ಒಂದು ಬಿಟ್ಟು ನಾವು ಟೇಪ್ನಿ ವಾಪಸ್ಸೇ ಇಲ್ಲ ರೀ, ಹಂಗೆ ಇದೆ.
ಸ್ಟೆಪ್ನಿ ಹೊಸದಿದೆನಾ?
ಹಾಂ, ಹೊಸದು.
ಓಕೆ ಓಕೆ ಸರ್, ಗಾಡಿಯಲ್ಲಿ ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಿ ಸರ್?
ಗಾಡಿಯಲ್ಲಿ ಸೌಂಡ್ ಇದು ಕುಂತೇನೆ ರೀ, ಮ್ಯೂಸಿಕ್ ಸಿಸ್ಟಮ್ ಇದು ರೀ.
ಮ್ಯೂಸಿಕ್ ಸಿಸ್ಟಮ್ ಇದೆನಾ? ಟಿ ವಿ ಗಿವಿ ಇದೆನಾ?
ಹ್ಞೂ ಹ್ಞೂ ಹಾಂ.
ಟಿ ವಿನೂ ಇದೆ.
ಟಿ ವಿ ಇದೆ.
Okay sir, okay.
ಹ್ಞೂ.
ಮತ್ತು ಪವರ್ ವಿಂಡೋನಾ ಎಲ್ಲ?
ಮತ್ತೇನು ರೀ? ಹಾಂ, ಪವರ್ ವಿಂಡೋ ಪವರ್ ವಿಂಡೋ ರೀ, ಕೋಚಿಂಗ್ ಎಲ್ಲ ಮಾಡ್ತೇನೆ ರೀ.
ಓಕೆ ಸರ್, ಓಕೆ.
ಹ್ಞೂ.
ಎಷ್ಟು ಸೀಟ್ರ್ ಸರ್ ಕೆಪಾಸಿಟಿ ಇದು ಗಾಡಿ?
Eleven plus one.
Eleven plus ಒನ್ನಾ?
ಹೌದು.
ಓಕೆ ಸರ್, ಓಕೆ. ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ ಏನು?
ಇಲ್ಲ ರೀ ಸರ, ನಾ ಕ್ಲಿಯರ್ ಮಾಡ್ಕೊಂಬಿಡೋಣ ರೀ.
ಕ್ಲಿಯರ್ ಮಾಡ್ಕೊಂಡು ಕ್ಯಾಶಲ್ಲಿ ಕೊಡ್ತೀರಾ?
ಹಾಂ, ಕ್ಯಾಶ್.
ಓಕೆ ಸರ್, ಓಕೆ. ಗಾಡಿ ಎಲ್ಲಾದರೂ ತಗಲ್ಬಿಟ್ಟು ಡೆಂಟು, ಸ್ಕ್ರ್ಯಾಚು, ರೀಪೇಂಟ್ ಏನಾದರೂ ಆಗಿದೆ?
ಏನಿಲ್ಲ, ಏನಿಲ್ಲ ರೀ.
ಒಟ್ಟು
ಮುಂದಿನ ಗ್ಲಾಸ್ ಒಂದು ಸ್ವಲ್ಪ ಕ ಇದಾಗೈತೆ ರೀ.
ಕ್ರ್ಯಾಕ್ ಆಗಿದೆ.
ಹೆಡ್ ಹೆಡ್ ಗ್ಲಾಸ್ ಅದು ಅಷ್ಟೇ ರೀ. ಅದು ಬರೋ ಮುಂದೆ ಒಂದು ಸ್ವಲ್ಪ ಒಂದು ಕರು ಬಂದು ಹಾದಿದ್ದು.
ಓಕೆ ಓಕೆ okay
ಬೇರೆ ಏನಿಲ್ಲ ರೀ. ಎಲ್ಲೇನು ಕ್ರ್ಯಾ ಇದಿಲ್ಲ, ಆಕ್ಸಿಡೆಂಟ್ ಇಲ್ಲ, ಏನಿಲ್ಲ ಏನಿಲ್ಲ.
ಗುಡ್ ಕಂಡೀಷನಲ್ಲಿದೆ ಗಾಡಿ.
ಹಾಂ, ಗುಡ್ ಕಂಡೀಷನ್.
ಓಕೆ ಸರ್, ಗಾಡಿ ಇರೋದು ಎಲ್ಲಿ ಸರ್ ಇದು?
Chikkodi Ankli, Belgaum district, Chikkodi Ankli, Ankli ಅಂತ ರೀ.
Chikkodi? ಅಂಕ್ಲಿ, ಅಂಕಲಿಗಿ.
ಹಾಂ, ಅಂಕ್ಲಿ.
ಅಂಕ್ಲಿ, ಅಂಕಲಿ. Okay sir.
ಹಾಂ, ಇದು ಚಿಕ್ಕೋಡಿ ಮುಂದೆ ಟೆನ್.
ಬೆಳಗಾಮಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಸರ್, ಎಲ್ಲಿಂದ ರೀ?
ಬೆಳಗಾಮಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಬೆಳಗಾವದಿಂದ ಒಂದು ನಿಯರ್ ಅಬೌಟ್ ಹಂಡ್ರೆಡ್ ಕಿಲೋಮೀಟ್ರ್ ಆಗ್ತೈತೆ ರೀ.
ನೂರು ಕಿಲೋಮೀಟ್ರ್ ಆಗುತ್ತಾ?
ಹಾಂ.
ಓಕೆ ಸರ್, ಓಕೆ. ಅದು ಫೈನಲ್ ರೇಟ್ ಏನು ಹೇಳ್ತಿದ್ದೀರಾ?
ಸರ್, ನಾ ಹದಿಮೂರುವರೆ ಹೇಳೇನಿ ರೀ, ನೋಡೋಣ ಸರ್ ಎಷ್ಟು.
ಹದಿಮೂರುವರೆ ಲಕ್ಷ ಹೇಳಿದ್ರಾ?
ಹ್ಞೂ, ಹಾಂ.
ಹೆಚ್ಚು ಕಡಿಮೆ ಆಗುತ್ತಾ ಸರ್?
ಹಾಂ, ಆಯ್ತು ಆಯ್ತು ರೀ ಸರ್, ಏನು ನೋಡಿ ನೋಡಿರಿ ಜಾಗ ಮ್ಯಾಗ ರೀ.
ಓಕೆ ಸರ್, ಅಪ್ಲೋಡ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಹಾಂ.
ಅದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಸರ್. ಅದು ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು, ಬಾಂಡ್ ಎಲ್ಲ ಮಾಡ್ಕೊಂಡು ಕೊಡಿ.
ಹಾಂ.